ಶಿವನಗರದ ಶ್ರೀಮತಿ ಗಂಗಮ್ಮ ಶ್ರೀ ಎಂ ತಿಮ್ಮಯ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಐ ಸಿ ಐ ಸಿ ಐ ಲೋಬೋರ್ಡ್ ಇನ್ಸೂರೆನ್ಸ್ ಕಂಪನಿ ವತಿಯಿಂದ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಾಲೆಯ ಆವರಣದಲ್ಲಿ ಹೆಲ್ಮೆಟ್ ವಿತರಣೆ ಮಾಡಲಾಯಿತು. ಇನ್ಸೂರೆನ್ಸ್ ಕಂಪನಿಯ ಸಂಯೋಜಕಿ ಹಾಗೂ ತರಬೇತುದಾರಳಾಗಿ ಸುಪ್ರಿಯಾರವರು ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಕೊಠಡಿಯಲ್ಲಿ ಡಿಎಲ್ ನೀಡಿದ ಪೋಷಕರು ಮತ್ತು ಮಕ್ಕಳಿಗೆ ರಸ್ತೆ ಸುರಕ್ಷಿತಾ ನಿಯಮಗಳನ್ನು ಪ್ರತ್ಯಕ್ಷವಾಗಿ ತಿಳಿಸುವ ಮೂಲಕ ತಿಳಿಸಿದರು. ಹೆಲ್ಮೆಟ್ ಧರಿಸುವ ಕ್ರಮ ಮತ್ತು ಅನಿವಾರ್ಯತೆ ಬಗ್ಗೆಯೂ ಅರಿವು ಮೂಡಿಸಿದರು. ನೂರ ಇಪ್ಪತ್ತು ಮಂದಿ ಪೋಷಕರು ಮತ್ತು ನೂರ ಇಪ್ಪತ್ತು ಮಂದಿ ವಿದ್ಯಾರ್ಥಿಗಳು ಹಾಜರಿದ್ದರು. ಪ್ರತಿಯೊಬ್ಬರಿಗೂ ಹೆಲ್ಮೆಟ್ ವಿತರಣೆ ಮಾಡಲಾಯಿತು. ಇದೇ ವೇಳೆ ಮುಖ್ಯ ಶಿಕ್ಷಕರಾದ ಚೌರಜ್ರವರು ಹಾಗೂ ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಚೌರಜ್ರವರು ನಮ್ಮ ಮಾಧ್ಯಮದ ಜೊತೆ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನ ಹಂಚಿಕೊಂಡರು.
ವಿದ್ಯಾರ್ಥಿಗಳಲ್ಲಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ತಿಳಿಸುವಂಥ ಉದ್ದೇಶದಿಂದ ಐ ಸಿ ಸಿ ಲ್ಯಾಂಬರ್ಡ್ ಇನ್ಸೂರೆನ್ಸ್ ಕಂಪನಿಯವರು ಈ ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ನಮ್ಮ ಶಾಲೆಯಲ್ಲಿ ಏರ್ಪಡಿಸಿದ್ದರು. ಆ ಅವೇರ್ನೆಸ್ ಪ್ರೋಗ್ರಾಮಲ್ಲಿ ನಮ್ಮ ಶಾಲೆಯ ನೂರ ಇಪ್ಪತ್ತು ಆ, ಮ- ಪೋಷಕರು ಮತ್ತು ಜೊತೆಯಲ್ಲಿ ಅವರ ಮಕ್ಕಳು ಭಾಗವಹಿಸಿದರು. ಈ ಡ್ರೈವ್ನಲ್ಲಿ ಮುಖ್ಯವಾಗಿ ಸುಪ್ರಿಯಾ ಅನ್ನುವಂತಹ ಒಂದು ಕೋಆರ್ಡಿನೇಟರು ಈ ರಸ್ತೆ ಸುರಕ್ಷತೆಯ ಬಗ್ಗೆ ಪ್ರೊಜೆಕ್ಟರ್ನಲ್ಲಿ ವಿವರಣೆಯನ್ನು ಕೊಟ್ಟರು ಮತ್ತು ಪ್ರಾತ್ಯಕ್ಷಿಕೆಯನ್ನು ಕೊಟ್ಟರು. ಮಕ್ಕಳನ್ನೇ ಬಳಸ್ಕೊಂಡು ಈ ಒಂದು ರಸ್ತೆಯ ಸುರಕ್ಷತಾ ನಿಯಮಗಳನ್ನು ಅವರಿಗೆ ತಿಳಿಸ್ಕೊಡುವುದರ ಮುಖಾಂತರ ಅವರಲ್ಲಿ ಹೆಲ್ಮೆಟ್ಟನ್ನು ಧರಿಸುವಂತಹ ಅವಶ್ಯಕತೆಯನ್ನು ಬಗ್ಗೆ ಮುಖ್ಯವಾಗಿ ಪೋಷಕರಿಗೆ ಮತ್ತು ಮಕ್ಕಳಿಗೆ ಮನವರಿಕೆಯನ್ನು ಮಾಡಿಕೊಟ್ರು. ಭಾಳ ಉತ್ತಮವಾದಂತಹ ರೀತಿಯಲ್ಲಿ ಮ ಮಕ್ಕಳ ಜೊತೆಯಲ್ಲಿ ಸಂವಾದವನ್ನು ಮಾಡ್ತಾ, ಪ್ರಶ್ನೆಗಳನ್ನು ಕೇಳ್ತಾ ಮತ್ತು ಪ್ರತಿಕ್ರಿಯೆಗಳನ್ನು ಪಡೆಯುತ್ತಾ ಅವರು ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದು ಭಾಳ ಸೊಗಸಾಗಿತ್ತು, ಭಾಳ ಚೆನ್ನಾಗಿತ್ತು. ಆ, ಮತ್ತು ಎಲ್ಲ ಮಕ್ಕಳಿಗೂ ಸಹ, ಯಾ- ಚಿಕ್ಕ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಹೆಲ್ಮೆಟನ್ನು ವಿತರಣೆ ಮಾಡಲಾಯಿತು. ವಿತರಣೆ ಮಾಡ ಮಾಡಿದ್ರಿಂದ ಆ ಎಲ್ಲ ಮಕ್ಕಳು ಮುಂದಿನ ದಿನಗಳಲ್ಲಿ ಆ ಒಂದು ಹೆಲ್ಮೆಟನ್ನು ಧರಿಸೋದಕ್ಕೆ ನಾವು ಕರೆ ಕೊಟ್ಟಿದ್ದೇವೆ. ಆ, ಮಕ್ಕಳಲ್ಲಿ ಈ ಒಂದು ಕಾರ್ಯಕ್ರಮ ಭಾಳ ಉತ್ತಮವಾಗಿ ಮೂಡಿಬಂತು. ಮಕ್ಕಳಿಗೆ ಇದರಿಂದ ಅನುಕೂಲ ಆಯಿತು ಮತ್ತು ಅದರಿಂದ ಪೋಷಕರಿಗೂ ಸಹ ಇದರಿಂದ ಅನುಕೂಲ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡೋದಕ್ಕೆ ನಮ್ಮ ಶಾಲೆಯ ಶಿಕ್ಷಕರು ಮತ್ತು ಆ, ಇತರ ಎಲ್ಲ ಸಿಬ್ಬಂದಿ ವರ್ಗದವರು ಸಹಕರಿಸಿದ್ದಾರೆ. ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ. ಮತ್ತು ಇಲಾಖೆಯೂ ಸಹ ಈ ರೀತಿಯಲ್ಲಿ ನಮ್ಮ ಶಾಲೆಯನ್ನು ಗುರುತಿಸಿ ಈ ಒಂದು ಹೆಲ್ಮೆಟ್ಟನ್ನು ವಿತರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಆ ಇಲಾಖೆಗೂ ಸಹ ನಾನು ಆಭಾರಿಯಾಗಿರ್ತೇನೆ.
ಇವತ್ತಿನ ಕಾರ್ಯಕ್ರಮ ನಿಜವಾಗಿ ನನಗಂತೂ ಭಾರಿ ಸಂತೋಷ ಆಗಿದೆ. ಈ ಇದಕ್ಕೆಲ್ಲ ಕಾರಣ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕ ಶಿಕ್ಷಕರಾದಂಥ ಚೌರ ಸಾಹೇಬ್ರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ, ನಮ್ಮ ಶಾಲೆ ಮೇಲೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ಹಲವಾರು ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ಆ ಕಾರ್ಯಕ್ರಮಕ್ಕೆಲ್ಲ ನನ್ನ ಒಂದು ಸಹಕಾರ ಇದ್ದೇ ಇರುತ್ತೆ. ಆ ಸಹಕಾರ ಅವರು ಪಡ್ಕೊಂಡು ಶಾಲೆಯ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾರೆ. ಅಭಿವೃದ್ಧಿ ಈಗಾಗಲೇ ಸಾಧಾರಣವಾಗಿ ಈ ಕೆ ಪರ್ಸೆಂಟೇಜ್ ಇದು ಸ್ಟೂಡೆಂಟ್ ಪರ್ಸೆಂಟೇಜ್ ಕಡಿಮೆ ಆಗಿಬಿಟ್ಟಿತ್ತು. ಅವ್ರು ಬಂದಮೇಲಂತೂ ಒಂದು ಡಬಲ್ ಪರ್ಮಿಷನ್ ಇದಾಗಿದೆ, ಅಡ್ಮಿಷನ್ ಆಗಿದೆ. ಸ್ಕೂಲ್ನು ಒಂದು ಸಿಸ್ಟಮ್ಗೆ ತಂದಿದ್ದಾರೆ. ಮಕ್ಕಳಿಗೆ ಒಂದು ಶಿಸ್ತಕ್ಕೆ ಪಾಠ ಹೇಳಿ ಹೇಳ್ಕೊಟ್ಟು ಶಿಸ್ತಿಂದ ಶಾಲೆ ಬರೋಂಗೆ ಮಾಡಿ ಮಾಡಿದ್ದಾರೆ. ಇದಕ್ಕೆಲ್ಲ ನಾವು ಅವ್ರಿಗೆ ನನ್ನ ಪರವಾಗಿ, ನಮ್ಮ ಶಾಲೆ ಪರವಾಗಿ, ಮಾ ಈ ಪೋಷಕರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಸರ್, ಇವತ್ತು ಹೆಲ್ಮೆಟ್ ವಿತರಣೆ ಮಾಡಿದ್ದಾರೆ, ಏನು ಹೇಳ್ತೀರಾ?
ಇವತ್ತು ಹೆಲ್ಮೆಟ್ ಕೊಟ್ಟಿರೋದು ನಿಜವಾಗೂ ಭಾರಿ ಒಂದು ಉಪಯೋಗ, ಒಂದು ಸಂತೋಷ ಬೇರೆ ಒಂದು ಕಡೆಯಿಂದ. ಕಾರಣ ಏನಪ್ಪ ಅಂದರೆ, ನಮ್ಮ ಶಾಲೆ ಮೇಲೆ ಅಭಿಮಾನ ಈ ಹೆಲ್ಮೆಟ್ ಕೊಟ್ಟಿರೋದು ಒಂದೇ ಅಲ್ಲ, ಆ ಹೆಲ್ಮೆಟ್ ಇದರಿಂದ ನಮ್ಮ ಶಾಲೆ ಮೇಲೆ ಜ ಪೇರೆಂಟ್ಸ್ಗೆ ಅಭಿಮಾನ ಜಾಸ್ತಿ ಆಗಿದೆ. ಆ ಜಾಸ್ತಿ ಆಗೋದ್ರಿಂದ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡೋಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಂಗೆ ನಾವು ಕೊಡೋಣ ಅಂತ ಹೇಳ್ಬಿಟ್ಟು ನನ್ನ ಒಂದು ಅಭಿಪ್ರಾಯ. ಆದ್ದರಿಂದ ಇವತ್ತಿನ ಸಭೆ ನನಗಂತೂ ಭಾರಿ ಇಷ್ಟವಾಯಿತು. ಅದಕ್ಕೆಲ್ಲ ನಾನು ನಮ್ಮ ಹೆಡ್ ಮಾಸ್ಟರ್ ಚೌರ ಸರ್ಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಇವತ್ತು ನಿಜವಾಗ್ಲೂ ಬೆಳಗ್ಗೆ ಬಂದಾಗ ಪೇರೆಂಟ್ಸ್ ಎಲ್ಲ ಬಂದಿದ್ರು ಇಲ್ಲಿ. ಅದನ್ನ ನೋಡಿದಾಗ ನಮಗೊಂಥರ ಖುಷಿ ಆಯಿತು. ಇದನ್ನು ಆಯೋಜನೆ ಮಾಡಿದ್ದು ಐ ಸಿ ಐ ಸಿ ಲೋಂಬಾರ್ಡ್ ಇನ್ಸೂರೆನ್ಸ್ ಕಂಪ್ನಿ ಅಂತ. ಇದಕ್ಕೆಲ್ಲ ಸಹಾಯ ಹಸ್ತ ನೀಡಿದವರು ನಮ್ಮ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು. ಅವ್ರಿಗೆ ನಾನು ಮೊದಲು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ನಮ್ಮ ಸುಪ್ರಿಯಾ ಮೇಡಮ್ ಬಂದು ಕೆಲವೊಂದು ಘಟನೆಗಳು ನಡೀತಾ ಇರುತ್ತೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಸುಮಾರು. ಯಾಕಂತಂದ್ರೆ ಇವತ್ತು ಮಕ್ಕಳನ್ನ ದಾರಿಯಲ್ಲಿ ನೋಡ್ತಾ ಇದ್ದೀವಿ, ಏನಂತಂದರೆ ಹೆಲ್ಮೆಟ್ಸೇ ಹಾಕೊಳ್ಳೋದಿಲ್ಲ ಇವತ್ತು. ಅದರಿಂದ ಸುಮಾರು ಅವಘಡಗಳಾಗಿ ಪ್ರಾಣಹಾನಿ ಆಗ್ತಾ ಇದೆ ಇವತ್ತು. ಅದಕ್ಕಾಗಿ ಅವರು ಸುರಕ್ಷತಾ ನಿಯಮಗಳನ್ನು ಅದರ ಬಗ್ಗೆ ತುಂಬ ಚೆನ್ನಾಗಿ ಒನ್ ಅವರ್ ನಮಗೆ ಪ್ರೋಗ್ರಾಮ್ ಕೊಟ್ಟರು. ಅದನ್ನು ನಮ್ಗೆ ಭಾಳ ಖುಷಿ ಆಯಿತು. ಯಾಕಂದ್ರೆ ಮಕ್ಕಳು ಎಷ್ಟೋ ಎಷ್ಟು ತಿಳ್ಕೊಂಡ್ರೂ ಕಡಿಮೆನೇ ಇವತ್ತು. ಎಷ್ಟೋ ತಿಳ್ಕೊಬೇಕಾಗಿದೆ ನಾವು ಇನ್ನೂ ಹೊಸ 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 ವಿಚಾರಗಳನ್ನು. ಆಮೇಲೆ ಪ್ರ ಇವತ್ತು ಶಾಲೆಗೆ ಬಂದುಬಿಟ್ಟು ನಮ್ಗೆ ಏನು ಮಾಡಿದ್ರಪ್ಪ ಅಂದರೆ ನೂರ ಇಪ್ಪತ್ತು ಹೆಲ್ಮೆಟ್ಟು. ಯಾಕಂದರೆ ಅದರ ಅವಶ್ಯಕತೆ ಇತ್ತು ನಮಗೆ. ಇದನ್ನು ಆಯೋಜನೆ ಮಾಡಿದ್ದು ನಮ್ಮ ಮುಖ್ಯ ಶಿಕ್ಷಕರು. ಏನಂತಂದರೆ ಮಕ್ಕಳ ಸುರಕ್ಷತಾ ದೃಷ್ಟಿಯಿಂದ ಅವರೆಲ್ಲ ಏನು ಮಾಡಿದ್ರು ಇವತ್ತು ನಮ್ಗೆ ಇದನ್ನು ಆಯೋಜನೆ ಮಾಡಿ, ಜೊತೆಗೆ ಸುಪ್ರಿಯಾ ಮೇಡಮ್ ಅವರು ಭಾಳ ಹೆಲ್ಪ್ ಮಾಡಿದ್ರು ನಮಗೆ. ಎಲ್ಲ ಮಕ್ಕಳಿಗೆ ಬೇಗ ಮೊನ್ನೆನೇ ತಂದಿಟ್ಟರು ಒಂದು ವಾರದ ಹಿಂದೆ. ಈ ಸರ್ಕಾರಿ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೇನೆ. ಮತ್ತು ಏನಂತಂದರೆ ಅವಘಡಗಳನ್ನು ಇಲ್ಲಿ ತಪ್ಸೋಕ್ಕೆ ಎರಡು ವರ್ಷಕ್ಕೊಮ್ಮೆ ಆದರೂ ನೀವು ಬಂದುಬಿಟ್ಟು ನಮ್ಮ ಮಕ್ಕಳಿಗೆ ಈ ಥರ ಸಹಾಯ ಹಸ್ತವನ್ನು ನೀಡಬೇಕು, ಈ ಥರ ಪ್ರೋಗ್ರಾಮ್ಸನ್ನು ಮಾಡ್ತಾ ಇರಬೇಕು. ಮಕ್ಕಳಿಗೆ ಕೆಲವೊಂದು ಈ ಥರ ಅವಘಡಗಳು ಏನೇನಾಗತ್ತೆ, ಹೆಲ್ಮೆಟ್ದಿಂದ ಹಾಕೊಳ್ಳೋದಿಲ್ಲ ಅಂದ್ರೆ ಏನಾಗುತ್ತೆ, ಆಮೇಲೆ ಮಕ್ಕಳು ಹೆಂಗೆ ಹೆಂಗೆ ಮಾಡ್ತಾರೆ ಅನ್ನೋದೆಲ್ಲ ಗೊತ್ತಿದೆ ಇವತ್ತು. ಆಮೇಲೆ ವೀಲಿಂಗ್ ಮಾಡೋದು, ಅದರಿಂದ ಹೆಲ್ಮೆಟ್ಟೇ ಹಾಕೊಳ್ಳೋದಿಲ್ಲ ಅವರು. ಅದರಿಂದ ಸುಮಾರು ಅವಘಡಗಳು ಸಂಭವಿಸ್ತಾ ಇದೆ. ಅದರ ಬಗ್ಗೆ ಎಲ್ಲ ಇವತ್ತು ಹೇಳ್ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಭಾಳ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೀನಿ ಇವತ್ತು ನಮ್ಮ ಶಾಲೆಯ ಪರವಾಗಿ. ಅವ್ರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೇನೆ ಸರ್.